10,000ಕ್ಕೂ ಹೆಚ್ಚಿನ ಜನ ಈ ಒಂದು ಜಾತ್ರೆಗೆ ಬರ್ತಾರೆ. ವರ್ಷ ವರ್ಷ ತುಂಬಾ ಖುಷಿ ಆಗುತ್ತೆ. ನಾನು ಇಷ್ಟೊಂದು ಜನ ಎಲ್ಲೂ ನನ್ನ ಹುಟ್ಟಿದಾಗಲಿಂದನೂ ಯಾವ ಜಾತ್ರೆ ನೋಡಿಲ್ಲ. ಈ ಜಾತ್ರೆನಲ್ಲಿ ಅಷ್ಟು ಜನ ಬರ್ತಾರೆ. ಆ ದೇವ್ರ ಮೇಲಿರುವಂಥ ಭಕ್ತಿ ಭಾವ ಎಲ್ಲರೂ ಕೂಡ ದೇವ್ರ ಹತ್ರ ಬಂದು ಒಂದು ಹರಕೆ ಇಟ್ಟು ಹೋಗ್ತಾರೆ. ಈ ವರ್ಷ ಬಂದು ಹರಕೆ ಇಟ್ಟು, ಭಗವಂತ ನಮ್ಮ ಕಷ್ಟಗಳಿದೆ, ಈ ಥರ ಏನೋ ಒಂದು ಕಷ್ಟ ತೀರಿದ್ರೆ ಬಂದು ಹರಕೆ ಸಲ್ಲಿಸ್ತೀನಿ ಅಂತ. ಅದೇ ರೀತಿ ಎಲ್ಲ ಅವ್ರ ಕಷ್ಟಗಳನ್ನ ಹೇಳ್ಕೊಂಡಿರ್ತಾರೆ, ಆ ಬಗೆಹರಿದಿರುತ್ತೆ. ಹರಕೆ ತೀರಿದಾಗ ಹರಕೆ ತೀರ್ಸೋದಕ್ಕೆ ಅಂತ ವರ್ಷ ಈ ಬ್ರಹ್ಮರಥೋತ್ಸವ ಸಮಯದ ಸಂದರ್ಭದಲ್ಲಿ ಬರ್ತಾರೆ. ಬಂದು ಹರಕೆ ತೀರಿಸಿ ಆ ಭಗವಂತನ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಈ ಒಂದು ಬ್ರಹ್ಮರಥೋತ್ಸವನ ನಾನು ಸುಮಾರು 3 ವರ್ಷಗಳಿಂದ ಭಾಗಿಯಾಗಿದ್ದೀನಿ. ಇದು ನನ್ನ 4ನೇ ವರ್ಷ. ಈ ಒಂದು ರಥೋತ್ಸವದ ಇದೆಲ್ಲ ನೋಡಿ ಇಲ್ಲಿನ ಭಗವಂತನ ಆಶೀರ್ವಾದ ಪಡ್ಕೊಂಡು ಈ ಇತಿಹಾಸ ತಿಳ್ಕೊಂಡು ಇಲ್ಲೆಲ್ಲ ಹೇಳ್ತಿದ್ರು. ಮುಂಚೆ ಇಲ್ಲಿ ಜಾತ್ರೆ ನಡೀತಿರ್ಬೇಕಾದ್ರೆ ಇಲ್ಲಿ ಥಿಯೇಟರ್ಗಳು ಅಂದ್ರೆ ಥಿಯೇಟರ್ಗಳೆಲ್ಲ ಮಾಡೋರು ಅಂತಂದ್ರೆ ಟೆಂಟ್ಗಳ ತರ ನಡೆಯೋದು. ಸುಮಾರು ಇಲ್ಲಿ ದನಗಳು ಸುಮಾರು ಸಾವಿರಾರು ಸಾವಿರಾರು ದನಗಳು ಕೂಡ ಇಲ್ಲಿ ಸೇರ್ತವೆ. ದನಗಳ ಜಾತ್ರೆ ನಡೆಯುತ್ತೆ. ಅದೇ ರೀತಿ ಅಂಗಡಿ ಅಂಗಡಿ ಮುಂಗಟ್ಟುಗಳು ಕೂಡ ತುಂಬಾ ಇಲ್ಲಿ ಸುಮಾರು ಸಾವಿರಾರು ಜನ ಬರೋದ್ರಿಂದ ಅಂಗಡಿ ಮುಂಗಟ್ಟುಗಳು ಒಂಥರ ಇಲ್ಲಿ ನೋಡೋಕ್ಕೆ ಸಂತೋಷ ಆಗುತ್ತೆ. ಹಾಗಾಗಿ ಈ ಒಂದು ಇದರಲ್ಲಿ ನಾವು ಒಂದೇನಾದ್ರು ಒಂದು ಸೇವೆ ಸಲ್ಲಿಸ್ಬೇಕು ಅಂತ ಭಗವಂತನ ಹತ್ರ 3 ವರ್ಷಗಳಿಂದ ಬಂದಾಗ ಅನ್ಕೊಂಡೆ. ಇಲ್ಲಿ ಇಷ್ಟೊಂದು ಜನ ಸುಮಾರು ಹಳ್ಳಿಗಳಿಂದ ಬೆಳಿಗ್ಗೆ ದೇವ್ರ ದರ್ಶನ ಪಡೆಯೋದಕ್ಕೆ ಉಪವಾಸದಲ್ಲಿ ಬರ್ತಾರೆ. ದೇವ್ರ ದರ್ಶನ ಮಾಡಿ ಆಮೇಲೆ ಊಟ ಮಾಡೋಣ ಅಂತ. ಎಷ್ಟೊಂದು ಕೆಲವರು ಬೆಳಗ್ಗೆ ಬಿಟ್ಟಿರ್ತಾರೆ, 5 ಗಂಟೆ ರಾತ್ರಿ, 4 ಗಂಟೆ ರಾತ್ರಿಗೆ ಅವ್ರಿಗೆ ಊಟದ ವ್ಯವಸ್ಥೆಗಳಿರಲ್ಲ. ಅದೆಲ್ಲ ನೋಡಿ ಇಲ್ಲಿ ಬಂದೋದವ್ರಿಗೆ ಎಲ್ರಿಗೂ ಒಂದು ಊಟದ ವ್ಯವಸ್ಥೆ ಮಾಡಬೇಕು ಅಂತ ಸುಮಾರು ಇದು ನಮ್ದು ಮೂರನೇ ವರ್ಷ. ಇಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳು ಊಟದ ವ್ಯವಸ್ಥೆ ಮಾಡಬೇಕು ಅಂತ ಇವತ್ತು ಕೂಡ ಒಂದು 25-30 ಸಾವಿರಕ್ಕೂ ಹೆಚ್ಚಿನ ಜನ ಈಗಾಗಲೇ ಊಟ ಮಾಡಿದ್ದಾರೆ. ಸಂಜೆವರೆಗೂ ಊಟ ಇರುತ್ತೆ. ಎಲ್ಲರೂ ಕೂಡ ಊಟ, ಯಾರು ಭಕ್ತಾದಿಗಳು ಬಂದಿರೋ ಅವರೆಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಿದ್ದೀನಿ. ಅದೇ ರೀತಿ ಇಲ್ಲಿ ಸುಮಾರು ಬಸ್ಸಿನ ವ್ಯವಸ್ಥೆಗಳು, ಯಾಕಂದ್ರೆ ಬರೋದಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ, ಬರೋದಕ್ಕೆ ಬಸ್ಸು ತೊಂದರೆ ಆಗುತ್ತೆ. ಹಂಗಾಗಿ ಈಗ ಈ ತಲಕಾಯಲ ಬೆಟ್ಟಕ್ಕೆ 4 ಕಡೆಯಿಂದ ಒಂದು ರಸ್ತೆಗಳು ಬರುತ್ತೆ. ಈ ಕಡೆ ತಿಬ್ಬೂರಹಳ್ಳಿ ಕಡೆಯಿಂದ, ಈ ಕಡೆ ಗೋರಲ್ಪರ್ತಿ, ಈ ಕಡೆ ತಿಮ್ಸಂದ್ರ, ಈ ತಿಮ್ನಾಯಕನಹಳ್ಳಿ, 4 ಕಡೆಗಳಿಂದ ಜನ ಬಂದು ಹೋಗೋರಿಗೆ ಅನುಕೂಲಗಳಾಗಲಿ ಅಂದ್ಬಿಟ್ಟು ಪ್ರತಿಯೊಂದು ಭಕ್ತಾದಿಗಳು ಬರೋದಕ್ಕೆ ಆಟೋದ ವ್ಯವಸ್ಥೆಗಳು ಕೂಡ ಮಾಡಿಕೊಟ್ಟಿದ್ದೀವಿ. ಅವ್ರು ಯಾಕಂದ್ರೆ ವಯಸ್ಸಾಗಿರೋರು ಇರ್ತಾರೆ, ಬಿಸಿಲು ನಡೆಯೋದಕ್ಕೆ ಕಷ್ಟ ಆಗುತ್ತೆ. ಅದೇ ರೀತಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಇರ್ತವೆ, ದೇವ್ರ ದರ್ಶನ ಹರಕೆ ಇಟ್ಕೊಂಡಿರ್ತಾರೆ, ಅವ್ರು ಬರೋದಕ್ಕೆ ತೊಂದರೆ ಆಗುತ್ತೆ, ಏನಪ್ಪ ಇಷ್ಟು ದೂರ ನಡಿಬೇಕಲ್ಲ ಅಂತ. ಅದರಿಂದ ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಎಲ್ಲ ನಮ್ಮ ಲೀಡರ್ಗಳು ಒಂದು ಸಲಹೆ ಕೊಟ್ಟ ಮೇರೆಗೆ ಇವತ್ತು ಎಲ್ಲ ವೆಹಿಕಲ್ಗಳು ಕೂಡ ಅರೇಂಜ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಈ ದೇವಸ್ಥಾನದ ಒಂದು ಅಭಿವೃದ್ಧಿಗೆ ಏನೆಲ್ಲ ಶ್ರಮವಹಿಸಿ ಕೆಲಸ ಮಾಡಬೇಕು, ಅದಕ್ಕೆ ನಮ್ಮ ಉಸಿರೋ ತನಕ ನಮ್ಮ ಆ ಸೇವೆಗೆ ನಾವು ಖಂಡಿತ ಮುಡುಪಾಗಿಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಇಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಆ ಒಂದು ದೇವಸ್ಥಾನದ ಸಮಿತಿ ಇವತ್ತು ದೇವಸ್ಥಾನ ಸಮಿತಿ ಇವತ್ತು ವ್ಯವಸ್ಥಾಪನಾ ಸಮಿತಿ ಇವತ್ತು ಜಾರಿ ಬಂದಿದೆ. ನಮ್ಮ ಮುಜರಾಯಿ ಸಚಿವರು ಸುಮಾರು ನಾವು ಒಂದು ವಾರ 15 ದಿನದ ಹಿಂದೆ ಈ ಒಂದು ಈಗ ಸಮಿತಿ ಇದನ್ನು ರಚನೆ ಮಾಡಬೇಕಾದಾಗ ಕೇಳ್ಕೊಂಡ್ವಿ. ಆವಾಗ ಇಮ್ಮಿಡಿಯೇಟ್ ಅವ್ರು ಹೇಳ್ಬಿಟ್ಟು ಈ ರೀತಿ ಇವತ್ತು ತಲಕಾಯಲ ಬೆಟ್ಟ ಜಾತ್ರೆ ಇದೆ ಅಂದಾಗ ಇಮ್ಮಿಡಿಯೇಟ್ 2-3 ದಿನಗಳ ಹಿಂದೆನೇ ಅದನ್ನೊಂದು ಆರ್ಡರ್ ಕಾಪಿ ಕೂಡ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಅಭಿವೃದ್ಧಿ ಕಮಿಟಿ ಅಂತಲೂ ಕೂಡ ಈಗ ಮಾಡ್ಬೋದು. ಅದರಲ್ಲೂ ಒಂದು 13 ಜನ ಸೇರಿಸ್ಬೋದು. ಇದರಲ್ಲಿ ವ್ಯವಸ್ಥಾಪನಾ ಸಮಿತಿನಲ್ಲಿ ಕೂಡ ಇನ್ನೊಬ್ಬರು ಸೇರೋದಕ್ಕೆ ಅವಕಾಶ ಇದೆ. ಇವತ್ತು ಅದರದ್ದೆಲ್ಲ ಯಾರು ಇಲ್ಲಿ ಆ ದೇವರ ಸೇವೆಯಲ್ಲಿ ಯಾರು ನಿರತರಾಗಿರ್ತಾರೆ, ಆ ದೇವ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಇರ್ತದೆ, ಅಂಥವ್ರನ್ನೇ ನೋಡಿ ಆಯ್ಕೆ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ. ಇವತ್ತು ಸುಮಾರು ಜನ, ನಮ್ಮ 8 ಜನ ಈ ಒಂದೇನು ಸಮಿತಿ ಇದೆ, ಆ ಸಮಿತಿ ಎಲ್ಲ ಇವತ್ತು ಇಲ್ಲೆಲ್ಲ ವ್ಯವಸ್ಥಾಪಕರು ಸದಸ್ಯರುಗಳು ಇದ್ದಾರೆ. ಅವ್ರಿಗೆಲ್ರಿಗೂ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಈ ದೇವಸ್ಥಾನದ ಅಭಿವೃದ್ಧಿ ಏನಿದೆ ಇದರ 100ರಷ್ಟು ಅಭಿವೃದ್ಧಿ ಹೊಂದಲಿ. ಅವ್ರಿಗೆಲ್ರಿಗೂ ಶಕ್ತಿ ಕೊಟ್ಟು ಆ ಭಗವಂತ ಅವರ ಆಶೀರ್ವಾದ ಮಾಡಲಿ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಆ ಭಗವಂತ ಆಶೀರ್ವಾದ ಮಾಡಲಿ. ಒಳ್ಳೆ ಮಳೆ ಬೆಳೆಗಳಾಗಲಿ, ರೈತರು ಸಮೃದ್ಧಿಯಿಂದ ಇರಲಿ, ಓದ್ತಿರೋಂಥ ಮಕ್ಕಳಿಗೆ ಎಲ್ಲ ಮುಂದಿನ ದಿನಗಳಲ್ಲಿ ಒಳ್ಳೆ ಉದ್ಯೋಗ ಅವಕಾಶಗಳು ಕಲ್ಪಿಸ್ಕೊಡೋಂಥ ಈ ಭಾಗದಲ್ಲಿ ಒಂದಷ್ಟು ಒಳ್ಳೆ ಇಂಡಸ್ಟ್ರೀಸು, ಆದಷ್ಟು ಎಲ್ಲ ಒಳ್ಳೆ ಕಂಪನಿಗಳು ಬರೋಂಗಾಗಲಿ. ಸಮೃದ್ಧಿಯಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಯೂ ಮುಂದಿನ ವರ್ಷ ಈ ಬ್ರಹ್ಮರಥೋತ್ಸವನ ಮತ್ತಷ್ಟು ಏನಿದೆ ಅದರ 10 ಪಟ್ಟು 100 ಪಟ್ಟಷ್ಟು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು. ನಮಸ್ಕಾರ.